ದವಾಖಾನಿಂದ ರಾಯಬಾಗದಿಂದ ನಿಸರ್ಗ ಗೋಕಾಕ್ ಕಳ್ಸಿರ್ರಿ. ನನ್ ಮಗಳ ನಾಲ್ಕು ಎಂಟ್ ಹದಿಮೂರ್ ತಾರೀಕ ಅಡ್ಮಿಟ್ ಆಗಿಳ್ರಿ. ಹದಿನೇಳನೇ ತಾರೀಕ್ ರೀ ಆಪರೇಷನ್ ಮಾಡಿರಿ. ಆಪರೇಷನ್ ಮಾಡಿ ಹೊರಗ್ ಗಂಡ ತೆಗ್ದು ತೋರ್ಸ್ಯಾರ್ರಿ. ಗಂಡ ತೆಗ್ದು ತೋರ್ಸು ಗುಡ್ದ ಒಟ್ಟ ಹುಡುಗಿಗೆ ಒಟ್ಟ ಹೋಗ್ಲಿಲ್ಲ, ಏನಾಗ್ಲಿಲ್ಲ ಗೊತ್ತಾಗ್ಲಿಲ್ರಿ. ಏಕದಮ ನನ್ ಮಗಳ್ ನನಗ ಗುರ್ತ್ ಹತ್ಲಿಲ್ರಿ. ಆ ನಮ್ನಿ ಬಾತ್ ಕೂತುಳ್ರಿ. ಇಪ್ಪತ್ನಾಕ್ ತಾಸ್ ಇಟ್ಕೊಂಡ್ರಿ, ಇಪ್ಪತ್ನಾಕ್ ತಾಸ್ ಆಗನ ರೀ. ನನ್ ಮಗಳ್ ಮುಂದೆ ಏನಾಕತ್ರಿ, ಅವಾಗ ಹೋದ್ ಏನ್ ಮಾಡಿಲ್ರಿ. ನನ್ ಮಗಳ್ ಸತ್ ಬಳಕ ಏನ್ ಮಾಡಿಲ್ರಿ. ಈಗ ಏನ್ ಮಾಡ್ಬೇಕು ಅನ್ನೋದ್ ನನ್ಗ್ ಗೊತ್ತಾಗೋತ್ರಿ. ನನ್ ಮನ್ಯಾಗ ನನ್ ಮಾಲಕರಿಗೂ ಆರಾಮಿಲ್ರಿ, ನನಗೂ ಆರಾಮಿಲ್ರಿ ಐತ್ರಿ. ಇನ್ ಮುಂದ್ ಹೆಣ್ಮಕ್ಳಿಗೆ ಯಾರಿಗೂ ಅಂತ ಪರಿಸ್ಥಿತಿ ಬರಬಾರ್ದ್ರಿ. ಇಲ್ಲೇ ಸತ್ತಾಳ್ರಿ, ಎಲ್ಲಿ ಬೇರೆ ದವಾಖಾನ್ಯಾಗ ಸತ್ತಿಲ್ರಿ.
ಡಾಕ್ಟರ್ ಏನಂದ್ರ ಅದಕ್ಕೆ?
ಡಾಕ್ಟರ್ ಏನತ್ತಾರಿ, ಮುಂದ್ ಹೋಯ್ತ ದೌಡ್ ಹೇಳ್ತೀರಿ ಅಂದ್ರ ನಾವ್ ಮುಂದ್ ಹೋಯ್ತಿದ್ವಿ. ಹುಲ್ಲ ಆದ್ ಬಳಕ ಹೇಳ್ಯಾರ್ರಿ, ಇಪ್ಪತ್ನಾಕ್ ತಾಸ್ ಇಟ್ಕೊಂಡ್ ಹೇಳ್ಯಾರ್ರಿ. ಜೀವ ಅಳತೈತೆ ಹೇಳಿ ಮ್ಯಾಲ್ ಕಳ್ಸ್ಯಾರಿ. ಜೀವ ಇರ್ಬೇಕಿತ್ತಿರ್ಲ ನನ್ ಮಗಳ್ರಿ, ಹಂಗಾರೆ ಬದಸ್ಕೋತಿದ್ರಿ. ಇಲ್ಲೇ ಕುಲ್ಲ ಆದ್ ಬಳಕ ಕಳ್ಸ್ಯಾರ್ರಿ. ಇನ್ ಮುಂದ್ ಇಂತ ಹೆಣ್ಮಕ್ಳಿಗೆ ಇಲ್ಲಿ ಈ ದವಾಖಾನಿಗ್ ಬರ್ಬೇಡತ್ತ ಹೇಳಿದ್ರಿ. ಈ ದವಾಖಾನೆ ಹೆಣ್ಮಕ್ಳಿಗೆ ಇಂತ ಪರಿಸ್ಥಿತಿ ಆಗ್ಬಾರ್ದತ್ತನ ಹೇಳುದ್ರಿ. ನನ್ನ ಮಗಳು ಆಗೈತಿಲ್ಲ, ಅಂತ ಪರಿಸ್ಥಿತಿ ಯಾವ ಹೆಣ್ಮಕ್ಳಿಗೆ ಆಗ್ಬಾರ್ದ್ರಿ. ಆ ನಮನಿ ಆಗೈತ್ರಿ ನನ್ ಮಗಳ ಜಲಮ್ರಿ.
ಹಾಸ್ಪಿಟಲ್ ಅಂತ ಹೇಳ್ರಿ. ಮಲ್ಟಿ ಸ್ಪೆಷಾಲಿಸ್ಟ್ ಅನ್ನಕ್ ಇಲ್ಲಿ ಏನು ಮಲ್ಟಿ ಸ್ಪೆಷಾಲಿಟಿ ಇಲ್ರಿ, ಏನು ಡಬ್ಬಾನು ಇಲ್ರಿ. ನಮ್ ಗೌರ್ಮೆಂಟ್ ಸಣ್ಣ ಆರ್ ಎಂ ಪಿ ಡಾಕ್ಟರ್ ನಲ್ಲಿ ಇರುವಂತ ಫೆಸಿಲಿಟಿನೂ ಇಲ್ಲಿ ಇಲ್ರಿ. ಇವರ ಇಂತಲ್ ತಂದ ಒಬ್ಬ ಗೌರ್ಮೆಂಟ್ ಡಾಕ್ಟರ್ ಕರೆಸಿ ಆಪರೇಷನ್ ಮಾಡ್ತಾರ, ಸರ್ಜರಿ ಮಾಡ್ತಾರ ಅಂದ್ರ ಬಹಳ ಸ್ಪೆಷಾಲಿಟಿ ಹಾಸ್ಪಿಟಲ್ ಇರ್ಬೇಕ್ರಿ. ಸ್ವಲ್ಪ ನೀವು ಒಳಗ್ ಹೋಗಿ ನೋಡ್ಬೋದು ನೋಡ್ರಿ. ಇನ್ನ ರಾಯಬಾಗದಾಗ ಅವ್ರದೊಂದ್ ಬ್ರಾಂಚ್ ಐತ್ರಿ, ಅಲ್ಲೂ ನೋಡ್ರಿ. ಅಲ್ಲಿ ಹೆಂಗೈತಿ ಏನೈತಿ ನೋಡ್ರಿ. ಅದ್ ನಮ್ಗ್ ಗೊತ್ತಿಲ್ರಿ. ನಮ್ದೊಂದ ಜೀವ ಹೋಗೈತ್ರಿ. ನಮ್ಮ ಮಗಳನ್ ತಂದ್ ಕೊಡ್ತಾರು ಏನ್ ಅವ್ರ ಅವಾಗ ಅವ್ರ ಅವಾಗ ಏನ್ರ ಒಂದ್ ಇದನ್ನ ಮಾಡಿ ಕೊಡ್ತಾರ, ಅದನ್ನ ಹೇಳ್ರಿ.
ಮಾತಾಡ್ಬೇಡ್ರಿ.
ಕೊಟ್ಟಿದ್ರು ಸರ್, ಎಫ್ I R ಆಗೈತ್ರಿ.
ಸರ.
ಎಫ್ I R ಆಗೈತಿ, ಟೌನ್ ಪೊಲೀಸ್ ಸ್ಟೇಷನ್ ದಾಗ ಆಗೈತ್ರಿ. ಈಗ ನಾವ ಲೋಕಲ್ ಇವ್ರ ಜೋಡಿ ಅದು ಮಾತಾಡ್ಯಾರ, ಅವ್ರು ಸರ್ ಜೋಡಿ ಮಾತಾಡ್ಯಾರ್ರಿ.
ಬೇಡ್ರಿ.
ಮಾತಾಡಿ ಇನ್ನ ಬರ್ತನ ಅಂದಾರ್ರಿ. ಬರ್ಲಿಕ್ಕಂದ್ರ ನಾವಿಲ್ಲಿ ಇನ್ನ ನಮ್ ಮ್ಯಾಲ ಬರತೈತ್ರಿ. ಹರಗಿರಿಂದ ಬರತ್ರಿ, ಅಲಕ್ನೂರ್ದಿಂದ ರೀ, ಚಿಂಚಲಿಂದ ಎಲ್ಲಾ ಮ್ಯಾಲ ಬರತ್ರಿ. ಇಲ್ಲಿ ನಾವ ಧರಣಿ ಮಾಡಾವ್ರ ಇದೀವ್ರಿ. ಧರಣಿ ಮಾಡಕ್ ಸಜ್ಜಾಗಿದ್ರಿ. ಎರಡ್ ಮೂರ್ ಕ್ರೂಜರ್ ತರ್ಸತ್ತಿದ್ರಿ, ಧರಣಿ ಮಾಡ್ತೀರಿ. ದಯವಿಟ್ಟ ಒಳಗಿನ ಪೇಷಂಟ್ ಗಳಿಗೆ ಹೇಳುದನಂದ್ರ, ನೀವ್ ಎಲ್ಲಾರ ಬಾಳ ಸೀರಿಯಸ್ ಇದ್ದು ಅಂದ್ರೆ ಬೇರೆ ಹಾಸ್ಪಿಟ್ಲ್ ಹೋಗ್ರಿ, ನಾವ್ ಹಾಸ್ಪಿಟಲ್ ಬಂದ್ ಮಾಡವ್ರದು. ಏನೋ ಅನುಕೂಲ ಆಗ್ತತೆ. ಆಯುಷ್ಮಾನ್ ಭಾರತ್ ಯೋಜನೆ ಅಂತೇಳಿ ಹಾಕೊಳ್ಳೋದು. ಆಯುಷ್ಮಾನ್ ಅಂತೇಳಿ, ಆಯುಷ್ಮಾನ್ ಅಂತ ಎದಕ್ಕತ್ತಾರ್ರಿ? ಆಯುಷ್ಮಾನ್ ಅಂದ್ರೆ ಇನ್ನೊಂದ್ ದೀರ್ಘಾಯುಷ್ಯವಾಗಿ ಬಾಳ್ ಅಂತೇಳಿ ಆಯುಷ್ಮಾನ್ ಯೋಜನೆ ಮಾಡ್ಯಾರ. ಇವ್ರ ಇಲ್ಲಿ ಕೊಲ್ಲಾಕ ತರ್ತಂದ್ರ ಆಯುಷ್ ಆಯುಷ್ಮಾನ್ ಯೋಜನೆನೂ ಬೇಡ ರೀ, ಇಂಥ ಡಾಕ್ಟರ್ಸ್ ಬೇಡ, ಇಂಥ ಸಂಸ್ಕೃತಿ ನಮ್ಮಲ್ಲಿ ಬೇಡ ರೀ. ಬೇಕಾದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋಗಿ ತೋರ್ಸ್ಕೊತಾರ್ರಿ, ಅಲ್ಲೇ ಸತ್ರ ನಡಿತೈತ್ರಿ ನಮಗ. ಏನೋ ಸ್ಕೀಮ್ ಇರ್ತಾವ, ಏನೋ ಆಗ್ತೈತ್ರಿ. ಇಲ್ಲಿ ಏನ್ ಮಾಡುದ್ರಿ ಈಗ ಬಡವ್ರ ಮಕ್ಳು, ಒಬ್ಬಾಕೆ ಮಗಳ್ರಿ. ಈಗ ಯಾರು ಯಾರು ಯಾರ ತೆಕ್ ಹೋಗಿ ಕೇಳ್ಬೇಕ್ರಿ ಆಕಿ? ಇರಾಕೆ ಒಬ್ಬಾಕಿ ಮಗಳ ಆಸ್ರ, ಹದಿನೈದು ವರ್ಷದ ಮಗಳನ್ನ ನಿಕತಕ ಬೆಳೆಸಿಂತ ಕಟಕರ ಕೈಯಾಗ ಕೊಡುದಂದ್ರ ಏನ್ ಆಗ್ತೈತ್ರಿ ಅರ್ಥ ಅದ್ರದ? ಅದಕ್ಕೊಂದ್ ಬೆಲೆ ಬೇಕ್ರಲ್ಲ. ಏನ್ ನಡ್ದತ್ರಿ ಇದ ಅಂದ್ರ, ಇದು ಏನ ವೈದ್ಯಕೀಯ ಅಂದ್ರ ಒಂದ ಬಿಸ್ನೆಸ್ ನಡ್ದತ್ರಿ. ಬಿಸ್ನೆಸ್ ಅಂದ್ರ ಮಾಫಿಯಾ ತರಲೆ, ಅದಕ್ಕ ಮಾಫಿಯಾ ತರ ನಡ್ದತ್ರಿ. ಈ ಮಾಫಿಯಾ ಬಂದ್ ಆಗ್ಬೇಕ್ರಿ. ನಮ್ ಮಕ್ಳಿಗೆ ಆದಂಗ ಇನ್ನೊಬ್ಬರ ಮಕ್ಳಿಗೆ ಆಗ್ಬಾರ್ದ್ರಿ. ಕಣ್ಣೀರ್ ತೆಗಿದ ಅಂದ್ರ ಕಣ್ಣೀರ್ ಹಂಗ ಬರುದಿಲ್ರಿ ಸರ, ದುಃಖ ಆದ ಕಣ್ಣೀರ್ ಬರ್ತತ್ರಿ. ಹದಿನೈದ್ ಹದಿನಾರು ವರ್ಷ ಗಟ್ಲೆ ಬೆಳೆಸಿದ ಮಕ್ಕಳನ್ನ ಇವ್ರ ಇವ್ರಂತ ಅವ್ರ ಕೈಯಾಗ ತಂದ್ ಕೊಡ್ದ ಇವ್ರೇನು ಒಂದ್ ರೂಪಾಯಿ ಬಿಲ್ ಬಿಡುದಿಲ್ಲ, ಏನು ಬಿಡುದಿಲ್ರಿ. ಬೇಕಾದ್ರೆ ಒಂದ್ ನೂರ್ ರೂಪಾಯಿ ಕಡಿಮೆ ಅದಾವ ನೋಡಕಿರಿ ನೀವು, ಒಟ್ಟ ಬಿಲ್ ಬಿಡುದಿಲ್ರಿ. ಇಂಥವ್ನ ತಗೊಂಡ್ ನಮಗ್ ಏನ್ ಮಾಡುದ್ರಿ? ಈಗ ಮಕ್ಕಳನ್ನ ಕೊಡ್ತಾರನ್ರಿ ನಮಗ್? ಮಕ್ಕಳ ನಮ್ ನಮ್ಮ ಮಗಳ ಮಗಳ್ ಕೊಡತ್ ಹೇಳ್ರಿ. ಈಗ ನಾವ್ ಹೋಗ್ತಿರಿ ಇಲ್ಲಿದ. ಇಂಥವ್ರ ನಮಗ್ ಬೇಡ ರೀ. ಈ ಸಂಸ್ಕೃತಿ ಇಲ್ಲೇ ಬಂದ್ ಮಾಡ್ರಿ. ಇಂಥ ಡಬ್ಬಾ ಡಾಕ್ಟರ್ಗಳು ಬಂದ್ ಮಾಡ್ರಿ. ಒಟ್ಟ ಕೈ ಮುಗಿತನ್ನ.
ಅನಿಲ್ ರಾಜು ಗಸ್ತಿ ಅಂತ ಹೇಳ್ರಿ.
ಮತ್ ಇಲ್ಲಿ ಹೋಗ್ಬೇಕಾರ ಈ ದವಾಖಾನಿಂದ ಏನೂ ಬಿ ಕೊಟ್ಟಿಲ್ಲ, ಸಮರಿ ಬಿ ಕೊಟ್ಟಿಲ್ರಿ, ಮತ್ತೆ ಯಾವ ದಾಖಲಾತಿ ಬಿ ಕೊಟ್ಟಿಲ್ರಿ. ಮತ್ ಸ್ಕ್ಯಾನ್ ಮಾಡಿದ್ವು ಅವ್ರನ್ನು ಏನೋ ಬಿ ಕೊಟ್ಟಿಲ್ರಿ. ಡೈರೆಕ್ಟ್ ಅವ್ರ ಗಪ್ಚಪ್ ತಗೊಂಡ್ ಹೋಗ್ಯಾನ ನಾನ್ರಿ. ಅಲ್ಲಿ ಬಿಟ್ಟಗ್ಯಾರ ಮತ್ತೆ ಈ ಕಡೆ ಬಂದ್ಬಿಟ್ಟಾರ್ರಿ ಅವ್ರ. ಮತ್ತೆ ಇವತ್ತ ಇದನ್ನ ಏನೈತ್ರಿ, ಇದ ಸಮರಿ ಬಿ ಇಲ್ಲ. ಸಮರಿ ಕೇಳಾಕ್ ಬಂದಿರಿ ನಾವು ಮು- ಮುಂಜಾನೆ ಎದ್ರಿ ಆರ್ ಗಂಟೆಕಂದ್ರ ಇಲ್ಲಿ ಇದೇವ್ರಿ. ಸಮರಿ ಆದ್ರ ಆ ನರ್ಸ್ಗಳು ಏನ್ ಹೇಳ್ತಾರ ನಮ್ಗ, ಸಮರಿ ನಾವು ಕೊಡಂಗಿಲ್ಲ, ನಾವ್ ಬರಂಗಿಲ್ಲ, ಡಾಕ್ಟರ್ಸ್ ಬರ್ಬೇಕು ಹಂಗ ಹಿಂಗ್ ಹೇಳ್ರಿ. ನಾವು ಹನ್ನೊಂದ್ ಗಂಟೆ ತನಕ ಕಾದ್ರಿ ಇಲ್ಲಿ. ಹನ್ನೊಂದ್ ಗಂಟೆ ತನಕ ಕಾದ್ರ ಬಿ ಅವ್ರ ಏನ್ ನಮ್ಗ ಇದನ್ನ ಮಾಡ್ಲಿಲ್ರಿ. ಸಮರಿ ಕೇಳಾಕ್ ಬರೋವ್ರಿ, ಇನ್ನ ಡಾಕ್ಟರ್ ಫೋನ್ ಎತ್ತುವಾರು, ಡಾಕ್ಟರ್ ಇಲ್ಲ ಅನ್ನತ್ತಾರು, ಇದನ್ನ ಹೇಳವ್ರಿ. ಯಾಕಂದ್ರ ಅವ್ರ ತಪ್ಪ ಮಾಡಿದಾರ ಅಂದ್ಮೇಲೆ ನಮ್ಗೆ ಹಿಂಗ ಅನ್ನತ್ತಾರಲ್ಲ. ಅವ್ರ ತಪ್ಪ ಮಾಡ್ಲತ್ತಾರ ನಮಗ್ ಕ್ಲಿಯರಿಟಿ ಕೊಡ್ತಾರ್ರಿ ಅವ್ರ, ನಮಗ್ ಕ್ಲಿಯರಿಟಿನ ಕೊಟ್ಟಿಲ್ರಿ. ಅದಾರ್ರಿ ತಾಯಿಯವ್ರ, ಅವ್ರ ತಂದೆಯವ್ರ ಇದನ್ನಲ್ಲ ಮೊನ್ನೆ ಪ್ಯಾರಲೈಸ್ ಆಗಿದ್ರಿ ಅವ್ರಿಗೂ, ಅವ್ರನ್ನೆಲ್ಲ ಹಿಡ್ದು ಬಿಟ್ಟದಾರ್ರಿ. ಇವ್ರಿಗೆ ಅವ್ರಿಗೆ ಜವಾಬ್ದಾರಿ ಯಾರ ಆಧಾರ ಅನ್ನೋದ ಮಗಳು ಒಬ್ಬಾಕಿ ಇದ್ದಿಳ್ರಿ. ಅದ ಮಗಳನ್ನ ಕಳ್ಕೊಂಡ್ರಿ ಈಗ ಅವ್ರ ದುಃಖದಾಗದಾರ್ರಿ. ಇನ್ನ ಬರೀ ಇವ್ರ ಎಲ್ಲಾ ಡಾಕ್ಟರ್ಗಳು ಹಿಂಗ್ ಮಾಡಾಕತ್ರ ಅಂದಾರ್ರಿ. ಅದ್ ಬ್ರಾಂಚ್ ರಾಯಬಾಗು ಅದ ಐತ್ರಿ, ಮತ್ ಇದು ಅದ ಐತ್ರಿ.
ಇಲ್ಲೇನ್ ಡಾಕ್ಟರ್ ಪಕ್ಟರ್ ಏನ್ ಸಂಬಂಧ ಇಲ್ರಿ, ನಮಗ್ ನ್ಯಾಯ ಸಿಗುತ್ತಾನ ಅವ್ರಿ.
ಇಂತ ಬ್ರಾಂಚ್ ಏನ್ ಹುಡುಕ್ಯಾಡ ಐತ್ ನೋಡ್ರಿ.
ಹಾಸ್ಪಿಟಲ್ ಬಂದ್ ಮಾಡವ್ರ. ಒಳಗಿನ ಪೇಷಂಟ್ ಗಳೆಲ್ಲ ಮನವಿ ಮಾಡ್ಕೋತು, ದಯವಿಟ್ಟು ನೀವು ಬೇರೆ ಹಾಸ್ಪಿಟ್ಲ್ಗೆ ಹೋಗ್ರಿ. ನಾವ್ ಅನಕ ಇಲ್ಲಿ ಧರಣಿ ಮಾಡವ್ರದು ಅಹೋರಾತ್ರಿ ಧರಣಿ ಮಾಡ್ತೀವಿ. ಮತ್ತೆ ಬೆಳತನ ಆದ್ರೂ ಹೇಳಂಗಿಲ್ರಿ ನಾವ್ ಇಲ್ಲಿಂದ. ಯಾರು ಇಲ್ಲಿ ಲೋಕಲ್ ಸಚಿವರು ಬರ್ತಾರೋ, ಶಾಸಕರು ಬರ್ತಾರ, ಯಾರು ಬರ್ತಾರ ಬಲ್ರಿ, ಇಲ್ಲೇ ಕೊಂಡಿರ್ತೀವ್ರಿ. ಇದನ್ನ ಬಾಗ್ಲ ಹಾಕ್ತಿರಿ. ಒಳಗಿನ ಪೇಷಂಟ್ಗಳು ದಯವಿಟ್ಟು ಕ್ಷಮೆ ಕೇಳ್ತು, ಅವರೆಲ್ಲ ಬೇರೆ ಹಾಸ್ಪಿಟ್ಲ್ಗೆ ಹೋಗ್ರಿ, ನಾವ್ ಇಲ್ಲಿ ಬಾಗ್ಲ ಹಾಕ್ತಿವ್ರಿ.
ನಮ್ಗ ಇಂಥ ದವಾಖಾನಿ ಬ್ಯಾಡ್ರಿ. ಇಂತ ದಿ- ದಿನ ಒಂದೊಂದ್ ಎಂಟ್ ಎಂಟು ದಿವಸದಿಂದ ಅಲ್ಲೇ ನಮ್ ಲೋಕಲ್ ಚಿಂಚಲಿ ಇದಾರೆ, ರಾಯಬಾಗ್ ತಾಲೂಕಾ ಚಿಂಚಲಿದ ಒಂದ್ ಪೇಷಂಟ್ ಅದು ಸರ್ಜರಿ ಮಾಡಕ್ ಹೋಗಿ ಕೊಂದದಾರ್ರಿ. ಸಾರಿಗೆ ಹಿಂಗ್ ಮಾಡಕತ್ತ ಇಂಥವ್ ಆಗ್ಬಾರ್ದ್ರಿ. ಆರೋಗ್ಯ ಇಲಾಖೆ ಅವ್ರಿಗೆ ಒಂದ್ ನಾವ್ ಮನವಿ ಮಾಡ್ಕೋತೇವ್ರಿ. ಇಂಥ ಹಾಸ್ಪಿಟಲ್ಗಳು ಎಲ್ಲೆಲ್ಲಿ ಇದಾವ ಇನ್ನೂ ನಮ್ ಬೆಳಗಾವಿ ಜಿಲ್ಲೆದಾಗ ಹುಡುಕ್ಯಾಡ್ರಿ. ಅಂತವ್ರ ಎಲ್ಲಾ ಚೌಕ್ ಸೀಸ್ ಮಾಡ್ರಿ. ಅವ್ರ ಯಾರ ಡಾಕ್ಟರ್ಸ್ ಅದಾರ ನೋಡ್ರಿ, ಅವ್ರ ಲೈಸೆನ್ಸ್ ರದ್ದು ಮಾಡ್ರಿ. ಹದಿಮೂರ್ ತಾರೀಕ ರಾಯಬಾಗ ಜ- ಇದನ್ನ ನಿಸರ್ಗ ದವಾಖಾನ್ಯಾಗ ಬಂದ ಅಡ್ಮಿ ಇದನ್ನ ಕೇಳಿದಾರ, ಅಲ್ಲಿ ತೋರ್ಸಿದಾರ್ರಿ.
ಯಾರು ಸರ್?
ಆರ್ ಕ ಶ್ರುತಿ ಕರಪ್ಪ ಚೌಲ. ಆ ಹುಡುಗಿ ಟನ್ಸಿ ಆಗಿದ್ದರು ಓನ್ಲಿ. ಅದನ್ ಬಿಟ್ರ ಮತ್ ಬೇರೆ ಪ್ರಾಬ್ಲಮ್ ಏನೇ ಇಲ್ರಿ. ಎಂತ ಅದ ಇವ್ರು ಅಲ್ಲಿ ಏನ್ ಮಾಡ್ರಿ, ಬ್ರಾಂಚ್ದವ್ರ ಇಲ್ಲಿ ಗೋಕಾಕ್ ಕಳ್ಸ್ಯಾರ್ರಿ, ಇಲ್ಲಿ ಮಾಡ್ತಾರ ಅಂತ ಹೇಳ್ರಿ. ಇಲ್ಲಿ ತೊಗೊಂಬಂದ್ರಿ, ತೊಗೊಂಬರ್ತಕ ಒಂದ್ ಮೂರ್ ನಾಲ್ಕು ದಿವ್ಸ ಮೂರ್ ದಿವ್ಸ ಇಲ್ಲಿ ಇಟ್ಕೊಂತಾರ್ರಿ ಒಂದದ.
ಸರ್, ಗೋಕಾಕ್ ಹಾಸ್ಪಿಟಲ್ ಕಳ್ಸಿರಿ?
ಗೋಕಾಕು ನಿಸರ್ಗ ರೀ. ಆಚರ್ ಆತರ ಮಿನಿ ಬ್ರಾಂಚ್ ರೀ ಇದು. ಗೋಕಾಕ್ ಅಂದ್ರ ನಿಸರ್ಗ ಅಂದ್ರ ರಾಯಬಾಗ ಕಿತ್ತ ಬಿ ಮಿನಿ ಬ್ರಾಂಚ್ ಇದು. ಅಲ್ಲಿ ಅವ್ರ ಇಲ್ಲಿ ಕಳ್ಸಿದಾರ್ರಿ. ಆಯ್ತ, ಇಲ್ಲಿ ಕಳ್ಸಿ ಇಲ್ಲಿ ಒಂದ್ ಮೂರ್ ವರ್ಷ ಇಟ್ಕೊಂಡ್ ಆಪರೇಷನ್ ಮಾಡಿದಾರ್ರಿ ಟಾನ್ಸಿದ್ ಅಂತೇಳಿ. ಆಯ್ತ, ಆದ್ಮೇಲೆ ಆಪರೇಷನ್ ಮಾಡಿ ಒಂದ್ ಎರಡ್ ತಾಸಕ್ಕನ ಪೇಷಂಟ್ ಮೈ ಪೂರ್ತಿ ಉಬ್ಬೈತ್ರಿ. ಅದಕ್ಕೆ ಉಬ್ಬೈತಿ, ಅದ್ರ ಮೇಲೆ ಆಕೆ ಪೂರ್ತಿ ಜೀರೋನ್ ಆಗ್ಬಿಟ್ಟಾರ್ರಿ. ಅಲ್ಲಿ ಸತ್ತ ಬಿಟ್ಟಾರ್ರಿ ಆಕಿ. ಅವ್ರ ಏನ ಇದನ್ನು ಮಾಡಿಲ್ರಿ ಅದ್ರ ಮೇಲೆ. ಆಯ್ತು ಅಂದ್ರ ಮೈ ಇಲ್ಲಿ ಎದ್ದವ್ರ ರೀ, ಇಲ್ಲ ನಿಮ್ಮವ್ರು ಯಾರು ಇದ್ರ ಅರ್ಜೆಂಟ್ ಕಳ್ಸ ಕರ್ಸ್ರಿ ಕರ್ಸ್ರಿ ಅಂದಾರ್ರಿ. ಅರ್ಜೆಂಟ್ ಅಲ್ಲಿಂದ ಎಷ್ಟು ಒಂದ್ ತಾಸ್ನ ಹೆಂಗ್ ಬರಾಕ್ ಆತೈತ್ರಿ ಸರ್? ಸುಮ್ ಇಲ್ಲಿ ಅವ್ರೇನೋ ರಿಲೇಷನ್ ಅದಾರ್ರಿ, ಅವ್ರ ಬಂದದಾರ್ರಿ. ಬಂದ್ ಇದ್ರ ಮನ ಇಲ್ಲ ಮತ್ ಹಿಂಗಿನ ಹಿಂಗ ಸೀರಿಯಸ್ ಆಗಿದ್ ಪೇಷಂಟ ಮತ್ತೆ ಮುಂದೆ ಒಯ್ಯಾಕ್ಬೇಕು ಅಂತ ಅವ್ರಿಗೆ ಹೇಳಿದಾರ್ರಿ. ಹೇಳಿದಾರ ಆಯ್ತು, ಅವ್ರ ಏನ್ ಮಾಡ್ಯಾರ್ರಿ, ಜಲ್ದಿ ಬಿ ಓದಿಲ್ರಿ. ರಾತ್ರಿ ಎಂಟುವರೆ ಆಗೈತ್ರಿ ಅಲ್ಲಿಂದ ನಾವು ಬರ್ಬೇಕಾದ್ರ ರೀ. ನಾವು ಬಂದ್ ಕೂಡ್ದ ಇಂತ ಇಲ್ಲಿ ಆಂಬುಲೆನ್ಸ್, ಅದು ವೆಂಟಿಲೇಟರ್ ಆಂಬುಲೆನ್ಸ್ ಬೇಕ್ರಿ ಅಂತ ಅಂತ ಮತ್ತೆ ಹರುಗೇರಿಯಿಂದ ತರ್ಸಿದೇವ್ರಿ ನಾವು. ಹರುಗಿಂದ ವೆಂಟಿಲೇಟರ್ ತರ್ಗುಡ್ದ ಹೆಣ ಇಲ್ಲಿ ಪೂರ್ತಿ ಹೋಗಿದ್ರಿ, ಅದು ಪೂರಾ ಸತ್ತೇ ಇರ್ತೈತ್ರಿ ನೀವು ಅಲ್ಲಿ ಜೀವನ ಎಲ್ಲ ಆಗಿದ್ರಿ ಅದ್ರೊಳಗೆ. ಅದನ್ನ ತಗೊಂಡಾಗಿ ಅಲ್ಲಿ ಕೇಲಿ ಬೆಳಗಾವ್ಕ್ ಹೋಗಿದ್ ಹೋಗಿದೇವ್ರಿ. ಅಲ್ಲಿ ಉಸ್ತ ಎಂಟ್ರಿ ಆಗೈತ್ರಿ. ಎಂಟ್ರಿ ಆದ್ಮೇಲೆ ಅಲ್ಲಿ ಕೇಲಾಗಿ ಬಿಟ್ಟ ಇವ್ರು ಏನ್ ಬಂದಿರಿ ನಮ್ಮ ಊರಾರಿ ಡಾಕ್ಟರ್ಸ್.